ಆಗ್ತಾ ಇದೆ ನಾಮಫಲಕ ವಿಚಾರದಲ್ಲಿ. ನಾರಾಯಣಗೌಡರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಗಲಾಟೆ ಮಾಡಿದವ್ರ ಮೇಲೆಲ್ಲ FIR ಆಗ್ತದೆ.
ಈಗ FIR ದಾಖಲಾಗಿದೆ.
20ಕ್ಕೂ ಹೆಚ್ಚು ಜನರ ಮೇಲೆ FIR ಆಗಿದೆ.
ಸರ್, ಕಾಂಗ್ರೆಸ್ ಅದೊಂದು ಹೇಳ್ಬಿಡಿ ಸರ್. ನಾನು ಅದೇ ಈಗ ಪ್ರಾದೇಶಿಕ ಪಕ್ಷಗಳ ಮೊರೆ ಹೋಗ್ತಾ ಇದೆಯಲ್ಲ ಯಾಕೆ ಅಂತ ದೇಶಾದ್ಯಂತ.
ನೋಡಿ, ಕಾಂಗ್ರೆಸ್ಸಿಂದ ಈ ಸಂವಿಧಾನವನ್ನು ಬಲಪಡಿಸ್ಬೇಕು, ಪ್ರಜಾ ಆಗಬೇಕಂದ್ರೆ ಒಗ್ಗೂಡಿಸೋ ಕೆಲಸ ಆಗಬೇಕು. ಕಾಂಗ್ರೆಸ್ಸಿನ ಸ್ಥಾಪನೆಯೇ ಒಗ್ಗೂಡುವಿಕೆ. ಆ ಒಗ್ಗೂಡಿಕೆ ಕೆಲಸನ ಮತ್ತೊಮ್ಮೆ ಮಾಡ್ತಾಯಿದ್ದೀವಿ. ಈಗ ನಿಮ್ಮ ಬೆಂಗಳೂರು ನಾರಾಯಣಗೌಡರು ಮತ್ತು ಕನ್ನಡ ಪರ ಸಂಘಟನೆಗಳು ನಾಮಫಲಕವನ್ನು ಕನ್ನಡದಲ್ಲಿ ಹಾಕಬೇಕು ಅಂತ ಇದೆ.
ಹೇಳಿ ಸರ್, ಬೆಂಗಳೂರು ಹೇಳಿ.
ಕನ್ನಡ ಆಡಳಿತ ಭಾಷೆ ಇದೆ, ಹಾಕಬೇಕು ಅನ್ನೋದರಲ್ಲಿ ಏನು ತಕರಾರಿಲ್ಲ. ಅದನ್ನು ನಮ್ಮ ಸರ್ಕಾರ ಆಗಲಿ, ಯಾವುದೇ ಸರ್ಕಾರ ಆಗಲಿ ಅದನ್ನು ಮಾಡಲೇಬೇಕು. ಮತ್ತು ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕು. ಅದು ಕೈಗಾರಿಕೆಗಳನ್ನು ಅಥವಾ ವ್ಯಾಪಾರ ಮಾಡುವಾಗ ಆಗ್ತಕ್ಕಂಥ ತೀರ್ಮಾನಗಳು ಅಥವಾ ಒಪ್ಪಂದಗಳು ಅದು ಮಾಡದೇ ಇದ್ದಾಗ ಸಹಜವಾಗಿ ಕೇಳಬೇಕು. ಬಟ್ ಲಾ ಆ್ಯಂಡ್ ಆರ್ಡರ್ನ ಕೈಗೆ ತಗೋಬಾರ್ದು.
ಯಾಕಂದ್ರೆ BBMP ಮಾಡ್ಬೇಕಾದ ಕೆಲಸವಲ್ಲ, ಹೋರಾಟಗಾರ ಇವತ್ತು ಬೀದಿಗಳು ಮಾಡುವಂತ ಪರಿಸ್ಥಿತಿ ಬಂದಿದೆ ಅಂತ.
ಅದು ನೋಡೋಣ, ಅದು ಯಾವ ಹಿನ್ನೆಲೆಯಲ್ಲಿ ಆಯಿತು ಅದು ಗೊತ್ತಿಲ್ಲ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಕೋಲಾರದಲ್ಲಿ ನಾವು ಇದ್ದೆವು. ಸೊ ಕನ್ನಡ ನಾಡ ಭಾಷೆ ಆಗಬೇಕು, ಆಡಳಿತ ಭಾಷೆ ಆಗಬೇಕು, ಕನ್ನಡದ ನಾಮಫಲಕಗಳು ಇರಬೇಕು ಅನ್ನೋದನ್ನು ನಿರ್ವಿವಾದವಾಗಿ ನಮ್ಮ ಸರ್ಕಾರ ಒಪ್ಪುತ್ತೆ. ಅದನ್ನು ಮಾಡಲಿಕ್ಕೆ ಕ್ರಮ ತಗೋತಾರೆ.
ಲಂಚ.